ಒಂದು ಟಿ ಎಂ ಸಿ ಎಂದರೆ ಎಷ್ಟು ಘನ ಅಡಿ ನೀರು? ಆಪ್ಷನ್ ಎ ಒಂದು ಸಾವಿರ ಮಿಲಿಯನ್, ಆಪ್ಷನ್ ಬಿ ಎರಡು ಸಾವಿರ ಮಿಲಿಯನ್, ಆಪ್ಷನ್ ಸಿ ಮೂರು ಸಾವಿರ ಮಿಲಿಯನ್, ಆಪ್ಷನ್ ಡಿ ನಾಲ್ಕು ಸಾವಿರ ಮಿಲಿಯನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಸಾವಿರ ಮಿಲಿಯನ್. ಭಾರತದಲ್ಲಿ ಯಾವ ನಗರವನ್ನು ಬೈಸಿಕಲ್ ಸಿಟಿ ಎಂದು ಕರೆಯಲಾಗುತ್ತದೆ? Option A Vizag, option B Surat, option C Mumbai, option D Ludhiana. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಲುಧಿಯಾನ. ನಿದ್ರಾಹೀನತೆಗೆ ಯಾವ ಪಾನೀಯ ಒಳ್ಳೆಯದು? ಆಪ್ಷನ್ ಎ ಬಾದಾಮಿ ಹಾಲು, ಆಪ್ಷನ್ ಬಿ ತಂಪು ಪಾನೀಯಗಳು, ಆಪ್ಷನ್ ಸಿ ಹಸಿರು ಚಹಾ, ಆಪ್ಷನ್ ಡಿ ಸೋಡಾ ನೀರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾದಾಮಿ ಹಾಲು. ಮನಸ್ಸನ್ನು ಯಾವ ಬಣ್ಣವು ಶಾಂತಗೊಳಿಸುತ್ತದೆ? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಕಪ್ಪು, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಹಸಿರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ. ಯಾವ ಜೀವಿ ಎರಡು ಹೊಟ್ಟೆಗಳನ್ನು ಹೊಂದಿದೆ? ಆಪ್ಷನ್ ಎ ಜೇನುನೊಣ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಚಿಟ್ಟೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜೇನುನೊಣ. ಭಾರತದಲ್ಲಿ ಮರಣದಂಡನೆಯನ್ನು ರದ್ದುಗೊಳಿಸುವ ಅಧಿಕಾರ ಯಾರಿಗಿದೆ? ಆಪ್ಷನ್ ಎ ಉಪರಾಷ್ಟ್ರಪತಿ, ಆಪ್ಷನ್ ಬಿ ಪ್ರಧಾನಮಂತ್ರಿ, ಆಪ್ಷನ್ ಸಿ ಗೃಹ ಮಂತ್ರಿ, ಆಪ್ಷನ್ ಡಿ ರಾಷ್ಟ್ರಪತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿ. ಸಾವಿರ ಸರೋವರಗಳನ್ನು ಹೊಂದಿರುವ ದೇಶ ಯಾವುದು? Option A Finland, option B England, option C America, option D New Zealand. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಫಿನ್ಲ್ಯಾಂಡ್. ಜಂಟಿ ನೋವನ್ನು ತ್ವರಿತವಾಗಿ ಕಡಿಮೆ ಮಾಡಲು ಯಾವುದು ಸಹಾಯ ಮಾಡುತ್ತದೆ? ಆಪ್ಷನ್ ಎ ಅಲ್ಲ, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಅರಿಶಿಣ, ಆಪ್ಷನ್ ಡಿ ಕರ್ಪೂರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಪೂರ. ಯಾವ ಪ್ರಾಣಿಯು ಸಂತೋಷವಾಗಿದ್ದಾಗ ತನ್ನ ಬಾಲವನ್ನು ಅಲ್ಲಾಡಿಸುತ್ತದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಮೇಕೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ಐವರು ಮುಖ್ಯಮಂತ್ರಿಗಳ ಜೊತೆ ನಟಿಸಿದ ನಟಿ ಯಾರು? Option A Manorama, option B Bhanumathi, option C Savitri, option D Jayalalithaa. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಯಲಲಿತಾ.